ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಕಮ್ಮಾರ ವೀರಭದ್ರಾಚಾರಿ ಜೋಯಿಷನಾದುದು ಕಥಾ ಭಾಗ 3ರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಕಥಾ ಭಾಗ 3ರ ಬಗ್ಗೆ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಮೂರನೇ ಭಾಗವನ್ನ ನಾವು ಗಮನಿಸೋದಾದ್ರೆ ನೋಡಿ, ನಮ್ಮ ಕಮ್ಮಾರ ವೀರಭದ್ರಾಚಾರಿ ಎಂತಹ ಒಬ್ಬ ಧೈರ್ಯಶಾಲಿಯಾಗಿನೇ ಸುಮಾರು ಹತ್ತಾರು ಜನಗಳು ಮಾಡುವಂತಹ ಕೆಲಸವನ್ನ ಒಬ್ಬನೇ ಮಾಡ್ತಾ ಇರ್ತಕ್ಕಂತಹ ಶಕ್ತಿಶಾಲಿಯಾಗಿರ್ತಕ್ಕಂತಹ ಸಕಲ ಕಾರ್ಯಗಳಲ್ಲಿ ಪ್ರವೀಣನಾಗಿರ್ತಕ್ಕಂತಹ ವೀರಭದ್ರಾಚಾರಿ ಹೇಗೆ ಜೋಯಿಷನಾದ, ಆ ಜೋಯಿಷನಾದ ನಂತರ ಆ ಊರಿಗೆ ಯಾವ ಒಂದು ಸ್ಥಿತಿ ಬಂತು, ಅಥವಾ ಆನಂತರ ಈಗ ಜ್ಯೋತಿಷನಾಗಿ ಯಾವ ರೀತಿ ಅವನು ಅಲ್ಲಿ ಅಸಹಾಯಕನಾಗಿದ್ದಾನೆ ಅಥವಾ ಒಂದ್ ರೀತಿಯಲ್ಲಿ ಸೋಮಾರಿಯಾಗಿದ್ದಾನ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ನೋಡಿ, ಈಗನೇ ನಾವು ಇವನ ಮನೆ ಕಟ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನ್ ಮಾಡಿದ್ರು, ಅನೇಕ ಜ್ಯೋತಿಷ್ಯಗಳು, ಮೈಗಳ್ಳ ಜ್ಯೋತಿಷ್ಯರು ಕೂಡ ಅವನಿಗೆ ಅವನ ಮನೆ ಕಟ್ಟೋದ್ರಿಂದ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿಯನ್ನ ಹೊಂದ್ತಾ ಇದ್ರು. ಹೀಗಾಗಿ ಈಗ ಜ್ಯೋತಿಷಿ ಕೆಲಸದಿಂದ ಇವನಿಗೆ ಏನ್ ಮಾಡ್ತದೆ, ಬರ್ತಾ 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 ವೀರಭದ್ರಾಚಾರಿಗೆ ಇಲ್ಲಿ ಎಲ್ಲೋ ಒಂದ್ ಕಡೆ ಜ್ಯೋತಿಷ್ಯವನ್ನ ಕೇಳೋದಿಕ್ಕೆ ಬರ್ತಕ್ಕಂತಹ ಜನರ ಸಂಖ್ಯೆ ಕಡಿಮೆ ಆಗ್ತಾ ಹೋಯ್ತು. ಹಾಗೇನೆ ಅವನ ಆಕಾರ ಬದಲಾಯ್ತಾ ಹೋಯ್ತು. ಅವನೇನ್ ಮಾಡ್ತಾ ಇದ್ದಾನೆ, ಭೌತಿಕವಾಗಿ ಬದಲಾಗ್ತಾ ಇದ್ದಾನೆ. ಹೇಗೆ ಇತ್ತೀಚೆಗೆ ಅಂತಂದ್ರೆ ಅವನು ಯಾವ ರೀತಿ ಎಷ್ಟರ ಮಟ್ಟಿಗೆ ಬದಲಾಗಿದ್ದ ಅಂದ್ರೆ ಅವನ ಮುಖದಲ್ಲಿ ಸೋಮಾರಿತನದ ವಿಕಾರಗಳೆಲ್ಲವೂ ಕಾಣುತ್ತಿದ್ದೋ. ನೋಡಿ, ಜ್ಯೋತಿಷನಾದ ನಂತರ ಅವನ ಮುಖದಲ್ಲಿ ಭೌತಿಕವಾಗಿ ಯಾವ ರೀತಿ ಬದಲಾವಣೆಯನ್ನ ಹೊಂದಿದ್ದ ವೀರಭದ್ರಾಚಾರಿ ಅನ್ನೋದನ್ನ ನಾವು ಗಮನಿಸೋದಾದ್ರೆ ಮುಖದಲ್ಲಿ ಸೋಮಾರಿತನದ ವಿಕಾರಗಳು ಕಾಣಿಸ್ತಾ ಇದ್ದೋ. ಆನಂತರ ಹಿಂದೆ ಒಂದಾದರೂ ಒಂದು ಬಿಳಿ ಕೂದಲು ಅವನ ಎಲ್ಲ ಒಂದ್ ಕಡೆ ಅವನ ಮೀಸೆಯ ಮೇಲೆ ಇರಲಿಲ್ಲ. ಈಗ ಅವನ ಮೀಸೆಯಲ್ಲಿ ಬಿಳಿ ಕೂದಲು ಮೂಡುವಂಥದ್ದು. ಇಂದು ಪೂರ್ತಿಯಾಗಿ ಅವನ ಮೀಸೆ ಈಗ ಬಿಳಿ ಕೂದಲಾಗಿದೆ. ಈಗ ಅವನು ಯೋಚನೆ ಮಾಡ್ತಾ ಇದ್ದಾನೆ, ಇವೆಲ್ಲವೂ ಕೂಡ ಗ್ರಹಗಳ ಕಾಟದಿಂದ ನಮ್ಮ ಮನೆಯ ನಿರ್ಮೂಲವಾದವು, ಈ ನಕ್ಷತ್ರಗಳನ್ನೆಲ್ಲ ನಾಶ ಮಾಡಬೇಕು ಎಂದು ಜನ ಜ್ಯೋತಿಷ್ಯವನ್ನ ಬಯ್ಯತೊಡಗಿದ್ರು. ಜನ ಎಲ್ಲ ಏನ್ ಮಾಡ್ತಾ ಇದಾರೆ ನೋಡಿ, ಇವ್ರಿಗೆ ಏನಪ್ಪ ಬಂತು, ಎಂತಹ ಗಟ್ಟಿ ಕಟ್ಮಸ್ತಾದಂತಹ ಆಳು ಈಗ ಎಂತಹ ಒಂದು ಪರಿಸ್ಥಿತಿಲಿ ಇದ್ದಾನೆ, ಯಾಕೆ ಈ ರೀತಿ ಆಯ್ತು? ಅಥವಾ ಎಲ್ಲೋ ಒಂದ್ ಕಡೆ ವೀರಭದ್ರಾಚಾರಿಗೆ ಗ್ರಹಗಳು ನಕ್ಷತ್ರಗಳು ಎಲ್ಲಾದ್ರೂ ಗ್ರಹಗತಿಗಳು ಅವಳು ಕೆಟ್ಟೋದ್ವಾ, ಹಾಗೆ ಹೀಗೆ, ಅಥವಾ ಇವನಿಗೆ ಯಾವುದೋ ಒಂದು ಶನಿ ಹಿಡಿದಿದೆ ಅಂತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಕೊನೆಗೆ ಇವನೇನ್ ಮಾಡ್ತಾ ಇದ್ದಾನೆ, ಇಲ್ಲಿ ಮನೆಯ ಒಳಗೆ ಅರಕಲು ರೇಷ್ಮೆಯ ಅರಿವೆಯ ಚೂರಿನಲ್ಲಿ ಜ್ಯೋತಿಷ್ಯದ ಪುಸ್ತಕವನ್ನ, ಪಂಚಾಂಗದ ಕವಡೆ, ಸ್ಲೇಟುಗಳು ಕಟ್ಟು ಬಿಚ್ಚುತ್ತಾ ಜ್ಯೋತಿಷ್ಯವನ್ನ ಕೇಳಲು ಇಲ್ಲಿ ಯಾರಾದ್ರೂ ಬರ್ತಾರೋ ಇಲ್ವೋ ಅಂತ ಹೇಳಿ ಕಿಟಕಿಯಿಂದ ನೋಡ್ತಾ ಇದ್ದಾರೆ. ಇವತ್ತು ಯಾರಾದ್ರೂ ಬರ್ತಾರಾ, ನಾಳೆ ಯಾರಾದ್ರೂ ಬರ್ತಾರಾ ಜ್ಯೋತಿಷ್ಯವನ್ನ ಕೇಳೋದಕ್ಕೆ ಅಂತ. ಅಂತಹ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ವೀರಭದ್ರಾಚಾರಿಗೆ. ಇನ್ನೊಂದ್ ಕಡೆ ಏನು ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಮೀಸೆ ತಿರುಗುತ್ತಾ ಕುಂತಿದ್ದನು. ಹಿಂದೆ ಯಾವಾಗಲೂ ಜಾತ್ರೆಯಂತೆ ಆಗ ಜನ ಭರಿತವಾಗಿದ್ದ ಅವನ ಮನೆ ಇವತ್ತು ಎಲ್ಲೋ ಒಂದ್ ಕಡೆ ನಿರುಪಯೋಗವಾಗಿರುವುದನ್ನ ಇಲ್ಲಿ ನಿರ್ಜನವಾಗಿದೆ. ಹಿಂದೆ ಏನ್ ಮಾಡ್ತಾ ಇತ್ತಪ್ಪ ಅಂದ್ರೆ ಎಷ್ಟೊಂದು ಜನ ಜ್ಯೋತಿಷ್ಯವನ್ನ ಕೇಳೋದಕ್ಕೆ ಅವನ ಮನೆಗೆ ಜಾತ್ರೆಯಂತೆ ತುಂಬಿದ್ರು. ಆದ್ರೆ ಇವತ್ತು ಅವನ ಮನೆ ನಿರ್ಜನವಾಗಿದೆ. ಯಾರು ಇವನೇ ಆ ಎಲ್ಲ ಒಂದ್ ಕಡೆ ಈ ಗಿರಾಕಿಗಳಿಗೋಸ್ಕರ ಅಥವಾ ಜ್ಯೋತಿಷ್ಯವನ್ನ ಕೇಳೋದಕ್ಕೆ ಬರ್ತಕ್ಕಂತಹ ಜನ ಈಗ ಬರ್ತಾರೇನೋ ಆಗ ಬರ್ತಾರೇನೋ ಅಂತ ಕಾಯುವಂತಹ ಒಂದು ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ಇಷ್ಟಾದ್ಮೇಲೆ ಸುಮಾರು 2 ವರ್ಷ ಕಳೆಯುವುದರೊಳಗೆ ವೀರಭದ್ರಾಚಾರಿ ಮನೆಗಳಂತೆ ಇಲ್ಲಿ ಎಲ್ಲ ಒಂದ್ ಕಡೆ ಅವನ ಮನೆಯೂ ಕೂಡ ಈಗ ಸೋರುವಂತದ್ದಾಯಿತು. ನೋಡಿ, ಊರಿನಲ್ಲಿರ್ತಕ್ಕಂತಹ ಮನೆಗಳಂತೆ ಇವನ ಮನೆಯೂ ಕೂಡ ಸೋರಲು ಪ್ರಾರಂಭಿಸಿತ್ತು. ಹಾಗೇನೆ ಸೂರಿನಲ್ಲಿ ಗೆದ್ದಲು ಹಿಡಿದು ಎಲ್ಲೋ ಒಂದ್ ಕಡೆ ಆ ಇಡೀ ಅವನ ಮನೆ ಸೋರೋದಕ್ಕೆ ಪ್ರಾರಂಭ ಆಗುತ್ತೆ. ಮನೆ ಹಿಂದೆ ಏನ್ ಮಾಡ್ತಾ ಇದ್ದ, ತನ್ನ ಮನೆ ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಮಳೆಗಾಲದಲ್ಲಿ ಸೋರುವಂತದ್ದಿದ್ರೆ ಅವನೇ ರಿಪೇರಿ ಮಾಡ್ಕೊಳ್ತಾ ಇದ್ದ. ಹಾಗಾದ್ರೆ ಈಗೆಲ್ಲೋ ಒಂದ್ ಕಡೆ ಊರಿನ ಮನೆಯನ್ನೆಲ್ಲ ಸರಿಪಡಿಸ್ತಿರ್ತಕ್ಕಂತಹ ವೀರಭದ್ರಾಚಾರಿ ಇವತ್ತು ತನ್ನ ಮನೆಯನ್ನೇ ತಾನು ಸರಿ ಮಾಡಿಕೊಳ್ಳದಂತಹ ಸ್ಥಿತಿಗೆ ತಲುಪಿದ್ದಾನೆ. ಅದಕ್ಕೆ ಕಾರಣ ಏನು ಅಂತ ನಾವು ಆಲ್ರೆಡಿ ನೋಡಿದೀವಿ. ಜ್ಯೋತಿಷ್ಯದಿಂದ ಹೆಚ್ಚು ಹಣವನ್ನು ಮಾಡ್ಬೋದು ಅಂತಕ್ಕಂತಹ ಅವನ ಆಸೆ ಈ ರೀತಿ ಆಗಿದೆ. ಕೊನೆಗೆ ಬೆಟ್ಟವನ್ನ ನುಂಗುವವನಿಗೆ ಕದ ಎಲ್ಲ ಒಂದ್ ಕಡೆ ಅಪ್ಪಳ ಅನ್ನುವಂತೆ ಇವನ ಉತ್ಸಾಹವನ್ನ ನೋಡಿ ಹೆಂಡತಿ ಹಿಂದೆ ಎಷ್ಟು ಎಷ್ಟು ಚೆನ್ನಾಗಿ, ಯಾಕೆಂದ್ರೆ ಎಷ್ಟು ಉತ್ಸಾಹದಿಂದ ಕೆಲಸವನ್ನ ಮಾಡ್ತಾ ಇದ್ದ. ಆದ್ರೆ ಈಗ ಆಚೆಗೆ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಆಚಾರಿ ನಕ್ಷತ್ರ, ಗ್ರಹ, ಆರೂಢ ಪ್ರಶ್ನೆ ಪತ್ರಿಕೆ, ಇಲ್ಲಿ ಪ್ರಶ್ನೆ ಚಂದ್ರಿಕೆ, ವಿದ್ಯಾಗುರುಗಳ ಬೆನ್ನತ್ತಿ ಇಲ್ಲಿ ಎಲ್ಲ ಒಂದ್ ಕಡೆ ಉಳಿದ ಬಾಚಿಗಳೆಲ್ಲವೂ ಕೂಡ ಅವನ್ ಏನ್ ಮಾಡಿದನಪ್ಪ ಅಂದ್ರೆ ಮೂಲೆ ಸೇರಿದ್ದಾವೆ. ಒಂದ್ ಕಡೆ ಅವನಲ್ಲಿದ್ದಂತಹ ಅವನ ಕೈಯಲ್ಲಿದ್ದಂತಹ ಕೆಲಸ ಮತ್ತೆ ಶಕ್ತಿ ಎಲ್ಲವೂ ಕೂಡ ಈ ಜ್ಯೋತಿಷ್ಯದಿಂದ ಮರೆಯಾಗಿದೆ. ಇಷ್ಟೆಲ್ಲ ಇರ್ಬೇಕಾದ್ರೆ ಒಂದು ಕಡೆ ಇವತ್ತೇನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ಒಬ್ಬ ಎಳವ ತೆಂಗಿನ ಮರವನ್ನ ಮೇಲೆ ಇರ್ತಕ್ಕಂತಹ ಕಾಯಿಯನ್ನ ನೋಡುವಂತೆ, ಅಂದ್ರೆ ಒಬ್ಬ ಕಾಲಿನ ಕುಂಟ ತೆಂಗಿನ ಮರದ ಮೇಲೆ ಇರ್ತಕ್ಕಂಥ ತೆಂಗಿನ ಕಾಯಿಯನ್ನ ನೋಡುವಂತಹ ಒಂದು ಪರಿಸ್ಥಿತಿ ಒಬ್ಬ ವ್ಯಕ್ತಿಯ ರೀತಿಯಲ್ಲಿ ಕಾಣ್ತಾ ಇದ್ದಾನೆ. ಅಂತೂ ಇಂತೂ ಒಂದು ದಿವಸ ಏನಾಯ್ತಪ್ಪ ಅಂದ್ರೆ ಇದ್ದಕ್ಕಿದ್ದ ಹಾಗೆ ಮನೆ ಪೂರ್ತಿ ನೆಲಸಮ ಆಯ್ತು. ಅವನ ಮನೆ ಏನಾಗ್ತಾ ಇದೆ ಈಗ? ನೆಲಸಮ ಆಗಿದೆ. ವೀರಭದ್ರಾಚಾರ್ಯ ಮನೆ ನೆಲಸಮ ಆದ ನಂತರ ಅವನೇನ್ ಮಾಡೋದು, ತನ್ನ ಬಾಳಿನಲ್ಲಿ ಅವನು ಯೋಚನೆಯನ್ನ ಮಾಡ್ತಾ ಇದ್ದಾನೆ. ನನ್ನ ಇಡೀ ಬದುಕಿನಲ್ಲಿ ನೂರಾರು ಮನೆಗಳನ್ನ ನಿರ್ಮಾಣ ಮಾಡಿದ್ದ ಆಚಾರಿಗೆ ತನ್ನ ಹೊಸ ಮನೆಯೊಂದನ್ನ ಕಟ್ಟುಕೊಳ್ಳಲು ಕೂಡ ಕಷ್ಟ ಆಗಿರಬೇಕಿರಲಿಲ್ಲ. ಆದ್ರೆ ಹಿಂದೆ ಜ್ಯೋತಿಷ್ಯನಾಗುವುದಕ್ಕೆ ಮುಂಚೆ ಅನೇಕ ಸಲ ತನ್ನ ಹಳೆ ಮನೆಯನ್ನ ರಿಪೇರಿ ಮಾಡ್ಕೊಂಡಿದ್ದ. ಆದ್ರೆ ಈಗ ಅದೇನಾಗಿದೆ, ಆ ಮನೆ ಒಂದು ಕಡೆ ಇಲ್ಲಿ ಬೀಳಿ ನೆಲಸಮವಾಗಿದೆ. ಅಂತೂ ಇಂತೂ ಈಗ ಬೇರೆ ದಾರಿನೇ ಇಲ್ಲ, ಇವನು ಹೊಸ ಮನೆಯನ್ನ ಕಟ್ಟಬೇಕು. ಅಲ್ಲಿಯವರೆಗೂ ಆ ಒಂದು ಗುಡಿಸಲಿನಲ್ಲಿ ವಾಸವನ್ನ ಮಾಡ್ತಾ ಇದ್ದಾನೆ. ಈಗ ವೀರಭದ್ರಾಚಾರಿ ತಾನೇ ಜ್ಯೋತಿಷ್ಯನಾದಿದ್ರಿಂದ ಏನ್ ಮಾಡದ್ನಪ್ಪ ಅಂದ್ರೆ, ಈಗ ಮನೆಯನ್ನ ಕಟ್ಟಬೇಕು ಅಂತ ಹೇಳಿ ಗುದ್ದಲಿ ಪೂಜೆಗಳನ್ನ, ಅವನು ಜ್ಯೋತಿಷ್ಯ ಶಾಸ್ತ್ರ ಗೊತ್ತಿರೋದ್ರಿಂದ ಅವನೇ ಪೂಜಾ ಪರಿಕರಗಳನ್ನೆಲ್ಲ ತಂದು ಒಂದು ದಿವಸ ಒಳ್ಳೆ ದಿವಸವನ್ನ ನೋಡಿ ಮನೆಯ ತಳಪಾಯವನ್ನ ಹಾಕ್ತಾನೆ. ಯಾಕೆಂದ್ರೆ ಅವನ ಮನೆನೇ ಈಗ ಬಿದ್ದೋಗಿದೆ, ಆ ಮನೆಯನ್ನ ಕಟ್ಟುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾನೆ. ಕಟ್ಟೋದು ಅಂತ ಅಂದ್ರೆ ಇವನು ಕಟ್ತಾ ಇಲ್ಲ, ವೀರಭದ್ರಾಚಾರಿ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಬೇರೆ ಆಳುಗಳ ಮುಖಾಂತರ ಇವನು ಮನೆಯನ್ನ ಕಟ್ಟಿಸುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾನೆ. ಹಾಗೇನೆ ಒಂದ್ ಕಡೆ ವೀರಭದ್ರಾಚಾರಿಗೆ ತನ್ನ ಮನ ಪರಿವರ್ತನೆ ಆಗ್ತಾ ಇದೆ. ನಿಧಾನಕ್ಕೆ ಇವನೇನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಈಗ ಬೇರೆ ಆಳುಗಳನ್ನ ಹುಡುಕಿ ಮನೆ ಗೋಡೆ ಕಟ್ಟುವವರನ್ನ, ಹಾಗೇನೆ ಮರಗೆಲಸ ಮಾಡುವವರನ್ನ, ಕಬ್ಬಿಣದ ಕೆಲಸ ಮಾಡುವವರನ್ನ, ಎಲ್ಲಾ ವ್ಯಕ್ತಿಗಳನ್ನ ಹುಡುಕಿ ಇವನ್ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ಮನೆಯನ್ನ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ. ಆದ್ರೆ ಅಲ್ಲಿ ಗೋಡೆಯನ್ನ ಕಟ್ಟುವಂತಹವನು ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಗೋಡೆಯನ್ನ ಸರಿಯಾಗಿ ಕಟ್ಟಿಲ್ಲ. ಆ ಗೋಡೆಯನ್ನ ಎಲ್ಲೋ ಒಂದ್ ಕಡೆ ಸೊಟ್ಟವಾಗಿ ಕಟ್ಟಿದ್ದಾನೆ. ಆ ಗೋಡೆ ಈ ಅಡಿಪಾಯ ಸರಿ ಇಲ್ಲದೆ ಸುಮಾರು ಅವನ್ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಆ ತಳಪಾಯವನ್ನ ಆರಂಭಿಸಿ 4 ತಿಂಗಳ ಮೇಲೆ ಆಗಿತ್ತು. ಮಧ್ಯದಲ್ಲಿ ಒಂದು ಸಲ ಮಳೆ ಬಂದು ಆ ಗೋಡೆ ಏನ್ ಮಾಡ್ತಪ್ಪ ಅಂತ ಬಿರುಕು ಬಿಟ್ಟಿತ್ತು. ಯಾಕೆಂದ್ರೆ ಈ ಬೇರೆ ಆಳುಗಳನ್ನ ನಂಬಿ ಅವನು ಗೋಡೆಯನ್ನ ಕಟ್ಟಿಸ್ತಾ ಆಗ 4 ತಿಂಗಳಲ್ಲಿಯೇ ಆ ಗೋಡೆ ಬಿರುಕು ಬಿಟ್ಟಿತ್ತು. ಎಲ್ಲೋ ಒಂದ್ ಕಡೆ ಆ ಆಳುಗಳನ್ನೆಲ್ಲ ಬೈತಾನೆ. ಇನ್ನೊಂದ್ ಕಡೆ ಇಲ್ಲೊಬ್ಬ ಬಡಗಿ ಇದ್ದಾನೆ. ಇವನೇನಪ್ಪಾ ಅಂತಂದ್ರೆ ಇವನು ಬರೀ ಯಾವಾಗ್ಲೂ ಕೂಡ ಹಣದ ಚಿಂತೆ. ಅಲ್ಲಿ ಯಾವುದೇ ಮರಗೆಲಸವನ್ನ ಮಾಡೋದಕ್ಕೆ ಬಂದ್ರೆ ಮೊದಲಿಗೆ ಹಣವನ್ನ ತೆಗೆದುಕೊಳ್ತಾ ಇದ್ದ. ಇವ್ರನ್ನೆಲ್ಲವನ್ನ ನೋಡಿ ಅವನಿಗೆಲ್ಲೋ ಒಂದ್ ಕಡೆ ಛೇ, ಎಂತಹ ವ್ಯಕ್ತಿಗಳಪ್ಪ ಇವರು ಅಂತ ಹೇಳಿ ಅವನಿಗೆ ಕೋಪ ಬರುತ್ತೆ. ಮತ್ತೆ ತನ್ನ ಮನ ಪರಿವರ್ತನೆ ಆಗುತ್ತೆ. ಇಲ್ಲಿ ನಾನು ಕೆಲಸ ಮಾಡಿದ್ರೆ ಮಾತ್ರ ಇಲ್ಲಿ ನನ್ನ ಮನೆ ನಾನು ಇಲ್ಲಿ ಸರಿಯಾಗಿ ಇಟ್ಕೋಬಹುದು ಅಥವಾ ಗಟ್ಟಿಮುಟ್ಟಾದಂತಹ ಒಂದು ಮನೆಯನ್ನ ಕಟ್ಬೋದು, ಇವ್ರನ್ನ ಯಾರು ನಂಬಿದ್ರೆ ಸರೋಗೋದಿಲ್ಲ ಅಂತ ಹೇಳಿ ಏನ್ ಮಾಡ್ತಾನೆ, ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ಅವನೇನ್ ಮಾಡ್ತಾನೆ, ಇಲ್ಲಿ ಮಣ್ಣು, ಕಬ್ಬಿಣ, ಮರ ಈ ಮೂರು ಕೆಲಸದವರು ಅವರು ಮಾಡಿರ್ತಕ್ಕಂತಹ ಕೆಲಸ ಅವನಿಗೆ ಸರಿ ತೋರಲಿಲ್ಲ. ಆಗ ನಿಧಾನವಾಗಿ ಅವನ ದೃಷ್ಟಿ ಕಂಬಿಯ ಪಂಚೆ ಮತ್ತೆ ಕವಡೆ, ಜ್ಯೋತಿಷ್ಯ ಪುಸ್ತಕಗಳ ಗಂಟು ಇವುಗಳ ಕಡೆ ಹಿಂದಿರುಗಿ ಗೃಹ ಪ್ರವೇಶಕ್ಕೆ ಯೋಗ್ಯವಾದಂತಹ ಒಂದು ದಿನವನ್ನ ಗೊತ್ತು ಮಾಡಲು ಅವನು ಜ್ಯೋತಿಷ್ಯ ಸರ್ವಾನು ವಿಷಯವನ್ನ ತಿಳ್ಕೊಂಡಿರ್ತಾನೆ. ಇದೆಲ್ಲ ಆದ್ಮೇಲೆ ಕೊನೆಗೂ ಕೂಡ ಅವನು ಏನ್ ಮಾಡ್ತಾ ಇರ್ತಾನಪ್ಪ ಅಂದ್ರೆ, ಈ ಕೆಲಸದವರನ್ನ ನಂಬಿ ಎಲ್ಲೋ ಒಂದ್ ಕಡೆ ನಾನು ಹಾಳಾದೆ ಅನ್ನುವಂಥದ್ದು ಅವನ ಮನಸ್ಸಿನಲ್ಲಿ ಇದ್ ಮಾಡ್ತಾ ಇರ್ತಾನೆ. ಒಂದಲ್ಲ ಒಂದ್ ದಿವ್ಸ ಅವನು ಏನ್ ಮಾಡ್ತಾನಪ್ಪ ಅಂದ್ರೆ ಗೃಹ ಪ್ರವೇಶವನ್ನ ಮಾಡ್ತಾನೆ. ಅಂತೂ ಇಂತೂ ಮನೆ ಪ್ರಾರಂಭ ಆಗುತ್ತೆ. ಆ ಮನೆಯನ್ನ ಈಗ ಸರಿಯಾಗಿ ಕಟ್ಟಿರ್ತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಅವನ ಹೆಂಡತಿ ಹೇಳ್ತಾ ಇರ್ತಾಳೆ, ನೋಡಿ ಈಗ ಇವರು ಅರ್ಧಂಬರ್ಧ ಮನೆಯನ್ನ ಕಟ್ತಾ ಇದ್ದಾರೆ, ಕಟ್ಟಿದಾಗ ನೀವ್ ಹೀಗೇನೆ ಇಲ್ಲಿ ಗೃಹ ಪ್ರವೇಶಕ್ಕೆ ದಿನವನ್ನ ಹುಡುಕೊಂಡು ಈ ತರ ಗುಣಾಕಾರ ಭಾಗಾಕಾರವನ್ನ ಮಾಡ್ಕೊಂಡು ಕುತ್ಕೊಂಡಿದ್ರೆ ನಾಳೆ ಏನಾದ್ರೂ ಮನೆ ಬಂದ್ರೆ ಇಲ್ಲಿ ಎಲ್ಲ ಒಂದ್ ಕಡೆ ಈ ಮಳೆಗಾಲ ಪ್ರಾರಂಭ ಆದ್ರೆ ಏನಪ್ಪಾ ಅಂದ್ರೆ ಇಡೀ ನಮ್ಮ ಮನೆ ಕುಸಿದು ಹೋಗುತ್ತದೆ. ಯಾಕೆಂದ್ರೆ ಇವರು ಅಷ್ಟರ ಮಟ್ಟಿಗೆ ಸರಿಯಾಗಿ ಮನೆಯನ್ನ ಕಟ್ಟಿಲ್ಲ ಅಂತಕ್ಕಂಥದ್ದು ಎಲ್ಲ ಅವನ ಹೆಂಡತಿ ಹೇಳಿದ್ಮೇಲೆ, ಹಾಗೇನೆ ಇದಕ್ಕಿದ್ದ ಹಾಗೆ ಗುಡುಗಿನ ಆರ್ಭಟ ಜಾಸ್ತಿ ಆಗುತ್ತೆ. ಇದ್ರಿಂದ ಮನೆಯ ಸುತ್ತ ಬಿದ್ದಿದ್ದಂತಹ ತೊಲೆಗಳು, ಮರಗಳೆಲ್ಲವೂ, ಬಿದಿರಿನ ಹಳೆ ಹೆಂಚು ಇವೆಲ್ಲವೂ ಕೂಡ ನೋಡಿ ಅವನಿಗೆ ಎಲ್ಲೋ ಒಂದ್ ಕಡೆ ಆಕಾಶದ ಕಡೆ ನೋಡ್ತಾನೆ, ಏನು ಇನ್ನು ಮನೆ ಅರ್ಧ ಕೆಲಸದಲ್ಲೇ ನಿಂತಿದೆ. ಯಾಕೆಂದ್ರೆ ಆ ಮಣ್ಣಿನ ಕೆಲಸದವನಾಗಿರ್ಬೋದು, ಗೋಡೆ ಕೆಲಸದವನಾಗಿರ್ಬೋದು, ಇವ್ರು ಯಾರು ಕೂಡ ಸರಿಯಾಗಿ ಕೆಲಸವನ್ನ ಮಾಡಿಲ್ಲ. ಈ ಮಿಂಚಿನ ಆರ್ಭಟ ಬೇರೆ ಜಾಸ್ತಿ ಆಗ್ತಾ ಇದೆ, ಏನ್ ಮಾಡೋದು ಅಂತ ಇದೆಲ್ಲ ಯೋಚನೆ ಮಾಡ್ತಾ ಇದ್ದಾನೆ. ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ಕೊನೆಗೆ ಹೋಗಿ ತನ್ನ ಈಗ ಅವನಿಗೆ ಮತ್ತೆ ಏನಾಗ್ತಾ ಇದೆ, ಈ ಕೆಲಸವನ್ನ ನನ್ನನ್ನು ಬಿಟ್ರೆ ಬೇರೆ ಆಳುಗಳನ್ನ ಆಳು ಮಾಡಿದ ಆಳೆ ಅನ್ನೋ ರೀತಿಯಲ್ಲಿ ಇವರನ್ನ ನಂಬ್ಕೊಂಡ್ರೆ ಯಾವುದೇ ರೀತಿಯಾದಂತ ಪ್ರಯೋಜನ ಇಲ್ಲ ಅಂತ ಹೇಳಿ ಹೋಗಿ ತನ್ನ ಹಳೆಯ ಚಡ್ಡಿಯನ್ನ ಧರಿಸಿ, ಅಂದ್ರೆ ಹಿಂದೆ ಹೇಗೆ ಅವನು ಕಮ್ಮಾರಿಕೆ ಕೆಲಸವನ್ನ ಮಾಡ್ಬೇಕಾದ್ರೆ ಯಾವ ಒಂದು ಬಟ್ಟೆಯನ್ನ ಹಾಕೊಳ್ತಾ ಇದ್ನೋ ಆ ಬಟ್ಟೆಯನ್ನ ಧರಿಸಿ ಏನ್ ಮಾಡ್ತಾನಪ್ಪ ಅಂದ್ರೆ ಸೊಂಟದ ಕೆಳಗೆ ಸರಳ ಈ ಕಂಬಿ ಪಂಚೆಯನ್ನ ಬಿಗಿದ್ದು ಇಲ್ಲಿ ಉಳಿ ಮತ್ತೆ ಪಂಚಾಂಗ ಅವನೇನ್ ಮಾಡ್ತಾನೆ, ಆರೂಢ ಇಲ್ಲಿ ಪ್ರಶ್ನಚಂದ್ರಿಕೆ ಕವಡೆಗಳು ಕಟ್ಟಿದ್ದಂತ ಮಾಸಿದ ರೇಷ್ಮೆಯ ಅರಿವೆಯನ್ನ ಕಿತ್ತೆಸೆದು ಏನ್ ಮಾಡ್ತಾನೆ, ದೇವರ ಕೆಲಸವನ್ನ ಇಲ್ಲಿ ಕುಂಕುಮ ಸಹಿತ ಕೈಯಲ್ಲಿ ಕೆಳಕ್ಕೆ ನೂಕಿ ಬಿಟ್ಟನು. ಇವನೇನ್ ಮಾಡ್ತಾ ಇದ್ದಾನೆ, ಈ ಜ್ಯೋತಿಷ್ಯದ ಪರಿಕರಗಳು ಯಾವ್ದ್ಯಾವ್ದಿದ್ದೋ ಅದನ್ನೆಲ್ಲವನ್ನ ಕೈಯಿಂದ ನೂಕಿ ಅವನ್ ಏನ್ ಮಾಡ್ತಾ ಇದ್ದಾನೆ ಈಗ. ಆಗ ಎಲ್ಲ ಒಂದ್ ಕಡೆ ಅವನ ಹೆಂಡತಿ ಯಾಕೆ ಯಾಕೆ ಮಾಡ್ತಾನೆ ಅಂತ ಅವನು ತನ್ನ ಪರಿಕರಗಳಾಗಿರ್ತಕ್ಕಂಥ ಬಾಚಿಯನ್ನ ತೆಗೆದುಕೊಳ್ತಾನೆ. ಯಾಕೆಂದ್ರೆ ಮರಗೆಲಸವನ್ನು ಮಾಡ್ತಾ ಇರ್ತಾನೆ, ಮಣ್ಣಿನ ಗೋಡೆ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದ, ಕಮ್ಮಾರಿಕೆಯ ಕುಲುಮೆ ಕೆಲಸವನ್ನು ಮಾಡ್ತಾ ಇರ್ತಾನೆ. ಯಾರು? ವೀರಭದ್ರಾಚಾರಿ. ಇದನ್ನೆಲ್ಲ ತಗೊಂಡು ಮತ್ತೆ ಈ ಆಕಾಶದಲ್ಲಿ ಮೋಡಗಳನ್ನ ನೋಡ್ತಾ ಇದ್ದಾನೆ. ಅಂತೂ ಇಂತೂ ಈ ಮಳೆ ಬರೋದಕ್ಕೆ ಪ್ರಾರಂಭ ಇಲ್ಲ, ಮಳೆ ಬರೋ ಸಾಧ್ಯತೆ ಇಲ್ಲ ಅಂತ ಗೊತ್ತಾದ್ಮೇಲೆ ಅವನು ಏನ್ ಮಾಡ್ತಾನಪ್ಪ ಅಂದ್ರೆ ತನ್ನ ಇಲ್ಲಿ ಬಾಚಿಯನ್ನ ತೆಗೆದುಕೊಂಡು ಆ ಮರಗಳ ತೊಲೆಗಳನ್ನೆಲ್ಲ ಸರಿ ಮಾಡ್ತಾನೆ. ಮರಗೆಲಸವನ್ನ ಅವನೇ ಪ್ರಾರಂಭ ಮಾಡೋದಕ್ಕೆ ಮಾಡ್ತಾನೆ. ಹಾಗೇನೆ ಅಲ್ಲಿ ಸುಮಾರು ಒಂದು ರಾತ್ರಿಗೆ ಸುಮಾರು 4 ಗಾಡಿ ಆಗುವಷ್ಟು ಚಕ್ಕೆಗಳನ್ನ ಇಲ್ಲಿ ಬಿದ್ದಿರುತ್ತೆ. ರಾತ್ರಿಯೆಲ್ಲ ಊರಿನವರಿಗೆ ಸಂಭ್ರಮವೋ ಸಂಭ್ರಮ. ಯಾಕೆಂದ್ರೆ ನಮ್ಮ ವೀರಭದ್ರಾಚಾರಿಗೆ ಹಿಡಿದಿದ್ದಂತಹ ಶನಿ ಬಿಡ್ತು, ಅಥವಾ ಇಡೀ ಊರಿಗೆ ಬಂದಿದ್ದಂತಹ ಶನಿ ತೊಲಗಿತ್ತು ಅನ್ನುವಂತಹದ್ದು ಇಡೀ ಊರಿನ ಜನ ಆಶ್ಚರ್ಯ ಪಡ್ತಾರೆ. ನಿರ್ಜನವಾಗಿದ್ದ ಆಚಾರ್ಯ ಗುಡಿಸಲಿನ ಮುಂದೆ ಇವತ್ತು ಎಲ್ಲಾ ಕಡೆಯಲ್ಲೂ ಏನ್ ಮಾಡ್ತಾ ಇದಾವಪ್ಪ ಅಂದ್ರೆ ಗಾಡಿಗಳಾಗಿರ್ಬೋದು, ನೇಗಿಲೆಗಳನ್ನ, ಹಾಗೇನೆ ಕಬ್ಬಿಣದ ಕೆಲಸವನ್ನ ಮಾಡಿಸ್ತಕ್ಕಂಥ ಜನರು, ಮರಗೆಲಸವನ್ನ ಮಾಡಿಸ್ತಕ್ಕಂಥ ಜನರು ಎಲ್ಲರೂ ಕಿಕ್ಕಿರಿದು ತುಂಬಿದ್ದಾರೆ.
ಈಗ ವೀರಭದ್ರಾಚಾರಿ ಏನ್ ಮಾಡಿದನಪ್ಪ ಅಂದ್ರೆ ತನ್ನ ಕಮ್ಮಾರಿಕೆಯ ಕೆಲಸವನ್ನ ಮತ್ತೆ ಪ್ರಾರಂಭಿಸ್ತಾ ಇದ್ದಾನೆ, ತನ್ನ ಕೆಲಸಗಳನ್ನ ಮತ್ತೆ ಪ್ರಾರಂಭಿಸ್ತಾ ಇದ್ದಾನೆ. ಅವನಿಗೆಲ್ಲ ಗೊತ್ತಾಯ್ತು, ಇಲ್ಲಿ ಜ್ಯೋತಿಷ್ಯ ವಿದ್ಯೆಗೂ ಮತ್ತೆ ಆಚಾರಿ ವಿದ್ಯೆಗೂ ಯಾವ ರೀತಿ ವ್ಯತ್ಯಾಸ ಇದೆ ಅನ್ನೋದು ಕೂಡ ಗೊತ್ತಾಯ್ತು. ಹಾಗಾಗಿ ತನ್ನ ವಿದ್ಯೆಯನ್ನ ತಾನು ಬಿಡಬಾರ್ದು ಅಂತಕ್ಕಂತಹ ಒಂದು ಮನಸ್ಥಿತಿಗೆ ವೀರಭದ್ರಾಚಾರಿ ಬರ್ತಾನೆ. ಕೊನೆಗೆ ಆಚಾರ್ಯ ಮನೆಯ ಮುಂದೆ ಕುಲುಮೆ ನಡೆಯುತ್ತಿದೆ. ಆಚಾರಿ ತನ್ನ ಕೈಯಲ್ಲಿದ್ದ ಬಾಚಿಯನ್ನ ನೋಡಿ ಹಿಂದೆ ಮುಂದೆಲ್ಲ ಜ್ಯೋತಿಷರು, ಓ ನಮಗೆ ಇನ್ನು 2 ವರ್ಷಗಳ ಕಾಲ ಇಲ್ಲಿ ಕೆಲಸವಿರ್ಲಿಲ್ಲ. ಯಾಕೆಂದ್ರೆ ವೀರಭದ್ರಾಚಾರಿ ಜ್ಯೋತಿಷನಾಗಿದ್ದು ಎಷ್ಟು ವರ್ಷ? 2 ವರ್ಷಗಳ ಕಾಲ ನಮಗೆ ಕೆಲಸ ಇರಲ್ಲ. ಇನ್ ಮುಂದೆ ಊರಿನಲ್ಲಿ ನೂರಾರು ಮನೆಗಳು ಕಟ್ಟುತ್ತಾರೆ, ನೂರಾರು ಮನೆಗಳು ಗೃಹ ಪ್ರವೇಶವಾಗುತ್ತವೆ. ಇನ್ನು ಈ ಆಚಾರಿಗೆ ಹಿಡಿದಿದ್ದ ಶನಿ ಬಿಡುಗಡೆಯಾಯಿತು. ಮನೆಗಳು ಎಲ್ಲ ಒಂದ್ ಕಡೆ ಹೇಳುತ್ತವೆ, ಹಾಗಾಗಿ ಗೃಹ ಪ್ರವೇಶ ನಡೆಯುತ್ತವೆ ಎಂದು ಬೇರೆ ಜ್ಯೋತಿಷಿಗಳು ಏನ್ ಮಾಡ್ತಾ ಇರಪ್ಪ ಅಂದ್ರೆ ತಮ್ಮ ಪಂಚಾಂಗವನ್ನ ಒದರಿಕೊಂಡು, ಯಾಕೆಂದ್ರೆ 2 ವರ್ಷ ಎಲ್ಲ ಒಂದ್ ಕಡೆ ಇಟ್ಟಿ ಆ ಪಂಚಾಂಗಗಳೆಲ್ಲವೂ ಕೂಡ ಧೂಳಾಗಿದ್ದೋ ಅವನ್ನೆಲ್ಲ ಕೊಡಗಿಕೊಂಡು ಇವ್ರು ಏನ್ ಮಾಡ್ತಾ ಇದಾರೆ, ಅಂತೂ ಇಂತೂ ಆಚಾರಿಗೆ ಹಿಡಿದಿರ್ತಕ್ಕಂತಹ ಒಂದು ಶನಿ ಬಿಡ್ತು ಅಂತಕ್ಕಂಥದ್ದನ್ನ ಮಾತನಾಡಿಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಯಾವ ವ್ಯಕ್ತಿ ಏನು ಕೆಲಸವನ್ನ ಮಾಡ್ತಾ ಇದ್ನೋ ಅದ್ರೊಳಗೆ ಅವನೆಲ್ಲ ಒಂದ್ ಕಡೆ ಯಶಸ್ಸನ್ನ ಕಾಣಿಸ್ತಾನೆ ಅಂತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಯಾಕೆಂದ್ರೆ ಕೆಲವೊಂದು ಕೆಲಸವನ್ನ ನಾವು ಕೂಡ ಮಾಡಬಲ್ಲೆವು ಅನ್ನುವಂತಹ ಒಂದು ಧೈರ್ಯದಿಂದ ಮುನ್ನುಗ್ಗಿ ಆ ಕೆಲಸವನ್ನ ಕಲಿತಾನೆ ನಮ್ಮ ವೀರಭದ್ರಾಚಾರಿ. ಹಾಗಾದ್ರೆ ನಮ್ಮ ವೀರಭದ್ರಾಚಾರ್ಯನ ನಾವು ಸಕಲ ವಿದ್ಯಾ ಪಾರಂಗತ ಅಂತಾನೆ ಕರಿಬೋದು. ಯಾಕೆಂದ್ರೆ ಅವನಿಗೆ ಜ್ಯೋತಿಷ್ಯ ವಿದ್ಯೆನೂ ಗೊತ್ತಿತ್ತು, ಆಚಾರಿ ವಿದ್ಯೆನೂ ಗೊತ್ತಿತ್ತು, ಮರಗಲಸದ ವಿಚಾರವೂ ಕೂಡ ಗೊತ್ತಿತ್ತು, ಅವನಿಗೆ ಕಮ್ಮಾರಿಕೆಯ ಕೆಲಸನೂ ಕೂಡ ಗೊತ್ತಿತ್ತು. ಇದಿಷ್ಟು ಕಮ್ಮಾರ ವೀರಭದ್ರಾಚಾರಿ ಕಥಾಭಾಗದ ಮೂರನೇ ಭಾಗನೂ ಕೂಡ ಇಲ್ಲಿ ಮುಕ್ತಾಯವಾಗಿದೆ. ನೋಡಿ, ಪರೀಕ್ಷೆಯಲ್ಲಿ ನಿಮಗೆ 10 ಅಂಕಗಳಿಗೆ ಈ ಒಂದು ಕಥಾಭಾಗದ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಯಾಕೆಂದ್ರೆ ವೀರಭದ್ರಾಚಾರಿ ಜ್ಯೋತಿಷನಾದದ್ದು ಹೇಗೆ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳ್ಬೋದು. ಜ್ಯೋತಿಷ್ಯ ವಿದ್ಯೆಗೂ ಆಚಾರಿ ವಿದ್ಯೆಗೂ ಇರ್ತಕ್ಕಂಥ ವ್ಯತ್ಯಾಸ ಹೇಗೆ, ಜ್ಯೋತಿಷನಾದ ಹೇಗೆ ಆಚಾರ್ಯಾದ, ಅದರಿಂದ ಏನೆಲ್ಲ ಅವಾಂತರಗಳು ಸೃಷ್ಟಿಯಾದವು ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಹಾಗಾದ್ರೆ ವೀರಭದ್ರಾಚಾರಿ ಮೊದಲು ಎಂತಹ ವ್ಯಕ್ತಿಯಾಗಿದ್ದ ನೋಡಿ, ಪರಂಪರೆಯಿಂದ ಬಂದಿರತಕ್ಕಂತಹ ವೃತ್ತಿಯನ್ನ ಯಾರಿಂದಲೂ ಬದಲಾಯಿಸಲಾಗುವುದಿಲ್ಲ ಅನ್ನೋದನ್ನ ನಾವು ಕೊನೆಯಲ್ಲಿ ನೋಡ್ತಾ ಇದೀವಿ. ಯಾಕೆಂದ್ರೆ ಅವನ ವೃತ್ತಿನೇ ಬೇರೆ, ಆದ್ರೆ ಎಲ್ಲ ಒಂದ್ ಕಡೆ ಪ್ರವೃತ್ತಿಯಾಗಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಹೋಗಿ ಜ್ಯೋತಿಷ್ಯವನ್ನ ಅದನ್ನೇ ವೃತ್ತಿಯನ್ನಾಗಿ ಮಾಡ್ಕೊಂಡ್ಬಿಡ್ತಾನೆ.
ಏನೆಲ್ಲ ಅವಾಂತರಗಳು ಸೃಷ್ಟಿಯಾಗ್ತವೆ, ಇವನಿಂದ ಯಾರಿಗೆಲ್ಲ ತೊಂದರೆ ಆಗ್ತವೆ, ಕೊನೆಗೆ ತನಗೇ ತೊಂದರೆ ಬಂದಂತ ಸಂದರ್ಭದಲ್ಲಿ ಅಂದ್ರೆ ತನ್ನ ಮನೆನೇ ಅವನಿಗೆ ನಿಲ್ಲೋದಿಕ್ಕೆ ಸೂರಿಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಹೇಗೆ ಮತ್ತೆ ತನ್ನ ವೃತ್ತಿಗೆ ಮರಳುತ್ತಾನೆ ಅನ್ನೋದನ್ನ ಈ ವೀರಭದ್ರಾಚಾರಿ ಕಥಾಭಾಗದಲ್ಲಿ ನಾವು ಗಮನಿಸ್ಬೋದು. ಆನಂತರ ನೋಡೇ ಬಿಡೋಣ, ಇಷ್ಟೆಲ್ಲಾ ಮನೆ ಕಟ್ಟಿದ್ದೀನಿ, ಮನೆ ಕಟ್ಟೋನ್ಗೆ ಜ್ಯೋತಿಷ್ಯ ಅಥವಾ ಮನೆ ಒಳಗಡೆ ಹೋಗೋದಕ್ಕೆ ಹೇಳ್ಕೊಡೋದಕ್ಕಾಗಲ್ವಾ ಅಂತ ಎಲ್ಲೋ ಒಂದ್ ಕಡೆ ಪೂಜಾರಿ ನರಸಿಂಹಯ್ಯನವರ ಮನೆಯ ಗೃಹ ಪ್ರವೇಶವನ್ನ ಮಾಡ್ತಕ್ಕಂಥ ಸಂದರ್ಭ ಅಲ್ವಾ. ಆ ಪೂಜಾರಿ ನರಸಿಂಹಯ್ಯನವರ ಮನೆ ಕೆಲಸವನ್ನ ಇಲ್ಲಿ ಗೃಹ ಪ್ರವೇಶವನ್ನ ಮಾಡುವಂತ ಸಂದರ್ಭದಲ್ಲೇ ಇವನು ಕಮ್ಮಾರಿ ಇಲ್ಲಿ ಆಚಾರಿಯಾಗಿದ್ದವನ್ ಏನ್ ಮಾಡ್ತಾನಪ್ಪ ಅಂದ್ರೆ ಇಲ್ಲಿ ಜ್ಯೋತಿಷನಾಗೋದಕ್ಕೆ ಪ್ರಯತ್ನ ಪಡ್ತಕ್ಕಂಥದ್ದು, ಜ್ಯೋತಿಷ್ಯನ ಆಗ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳನ್ನ ನಾನು ಒಂದನೇ ಭಾಗ, ಎರಡನೇ ಭಾಗ, ಹಾಗೇನೆ ಮೂರನೇ ಭಾಗದಲ್ಲೂ ಕೂಡ, ಮೂರನೇ ಭಾಗದಲ್ಲಿ ಹೇಗೆ ತನ್ನ ಮನ ಪರಿವರ್ತನೆ ಆಗುತ್ತೆ, ತನ್ನ ಪರಂಪರೆಯಿಂದ ಬಂದಂತಹ ವೃತ್ತಿಯನ್ನೇ ಯಾವ ರೀತಿ ಅವನು ಮತ್ತೆ ಉಳಿಸ್ಕೊಂಡು ಹೋಗ್ತಾನೆ ಅನ್ನೋದನ್ನ ತಿಳಿಸಿದ್ದೀನಿ. ಇನ್ನು ನನ್ನ ಇಷ್ಟೆಲ್ಲ ವಿಚಾರಗಳನ್ನ ತಿಳ್ಕೊಂಡಾದ್ಮೇಲೆ ಇನ್ನು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾಕೆಂದ್ರೆ ನಮ್ಮ ತರಗತಿಯಿಂದ ನೀವು ಸದುಪಯೋಗ ಪಡ್ಕೊಂಡಿದ್ದಾರೆ ಅಂದ್ರೆ ನಮಗೂ ಕೂಡ ಉಪಯೋಗ ಆಗ್ಬೇಕು ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಹಾಗೇನೆ ಇನ್ನು ನಿಮ್ಗೆ ಗೊತ್ತಿರ್ತಕ್ಕಂಥ ಎಲ್ಲಾ ಸ್ನೇಹಿತರಿಗೂ ಮೊದಲನೇ ಸೆಮಿಸ್ಟರ್ BCA ವಿದ್ಯಾರ್ಥಿಗಳಿಗೂ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ.